ರಾಮನಾಮ ಹೇಳದ ದೇಹ ಎಲುಬಿನ ಹಂದರ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ಮುಖ ಸೋಯಿ ಭಲ ಜಾಮುಖ ನಿಕಸೆ ರಾಮ್, ಜಾಮುಖ ರಾಮ ನಾ ನಿಕಸೆ ತಾಮುಖ ಹೈ ಕಿಸ್ಕಾಮ್, ತಾಮುಖ ಹೈ ಕಿಸ್ಕಾಮ್. ಈ ಬ್ರಹ್ಮಾಂಡದೊಳಗೆ ಇರುವಂಥ ಎಲ್ಲ ಜೀವ ಜಂತುಗಳಿಗಿಂತ ಮನುಷ್ಯ ಶ್ರೇಷ್ಠ ನೆನೆಸಲಿಕ್ಕೆ ಕಾರಣ ಏನಂದ್ರೆ ಅವನಲ್ಲಿರುವ ಬುದ್ಧಿಶಕ್ತಿ, ವಾಕ್ ಸಾಮರ್ಥ್ಯ, ವಿವೇಚನಾ ಗುಣ ಮುಂತಾದವುಗಳು. ಹಾಗಾಗಿ ದೇವರು ಕೊಟ್ಟ ಬಾಯಿಯಿಂದ ನಾಮಸ್ಮರಣೆ, ಒಳ್ಳೆಯ ಮಾತುಗಳು ಅಪೇಕ್ಷಣೀಯ. ಅದಕ್ಕಾಗಿ ಹರಿನಾಮ ಹೇಳದ ನಾಲಿಗೆ ಇದ್ದರೇನು, ಬಿದ್ದು ಹೋದರೇನು ಎಂದು ಸಂತರು ಪ್ರಶ್ನೆ ಮಾಡಿದ್ದಾರೆ. ಕೆಲವರ ಮಾತುಗಳಲ್ಲಿ ಮೃದುತ್ವ ಕಂಡರೆ ಇನ್ನು ಕೆಲವರ ಮಾತಿನಲ್ಲಿ ಕಾಠಿಣ್ಯ ಕಾಣಬಹುದು. ಆದರೆ ಈ ಮಾತುಗಳ ಹಿಂದಿರುವ ಭಾವನೆ ಮತ್ತು ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡಾಗ ಯಾವುದೇ ಗೊಂದಲಕ್ಕೂ ಆಸ್ಪದ ಇರಲಾರದು. ಕೆಲವರ ಗಡುಸು ಧ್ವನಿ, ಮಾತನಾಡುವ ರೀತಿ, ಉಚ್ಚರಿಸುವ ಪದ್ಧತಿ, ಮುಖದ ಹಾವಭಾವ ಮುಂತಾದವುಗಳು ಟೀಕೆಗೆ ಕಾರಣವಾದರೂ ಕೂಡ ಆ ವ್ಯಕ್ತಿಯ ನಿಜವಾದ ಕಳಕಳಿಯನ್ನು ಅರ್ಥ ಮಾಡಿಕೊಂಡಾಗ ಮಾತಿನ ಹಿಂದಿರುವ ಸಕಾರಾತ್ಮಕ ಧೋರಣೆ ಅರ್ಥವಾದೀತು. ಮೇಲಿನ ದೋಹೆಯೊಳಗೆ ಸಂತ ಕಬೀರರು ಮುಖವದು ಸುಂದರ ರಾಮನಾಮ ಹೇಳುವುದು, ಮುಖವದು ಸುಂದರ ರಾಮನಾಮ ಹೇಳುವುದು, ರಾಮ ಹೇಳದ ಮುಖ ಯಾವ ಕೆಲಸಕ್ಕೂ ಬಾರದು, ರಾಮ ಹೇಳದ ಮುಖ ಯಾವ ಕೆಲಸಕ್ಕೂ ಬಾರದು ಎಂದು ಸೂಚ್ಯವಾಗಿ ಹೇಳಿದ್ದಾರೆ. ಭಗವನ್ನಾಮ ಸ್ಮರಣೆ ಮಾಡುವ ಮುಖ ಅದೆಷ್ಟು ಸುಂದರ, ರಾಮನಾಮ ಹೇಳದ ಇದ್ದಂಥ ಮುಖ ಬರೀ ಎಲುಬಿನ ಹಂದರ ಎಂಬುದನ್ನು ತಿಳಿದು ನಡೆದಾಗ ಸಂಸ್ಕೃತಿ ಸಂಸ್ಕಾರಗಳು ಬದುಕನ್ನು ಶ್ರೀಮಂತಗೊಳಿಸುತ್ತವೆ. ಈ ಕಾರಣಕ್ಕಾಗಿಯೇ ಹಿರಿಯರು ಮಕ್ಕಳಿಗೆ ದೇವರ ಹೆಸರನ್ನಿಟ್ಟು ಆ ಮೂಲಕ ಎಲ್ಲರ ಬಾಯಿಯೊಳಗೆ ದೇವರ ನಾಮ ಕೇಳಿ ಬರುವಂತೆ ನೋಡಿಕೊಳ್ತಾ ಇದ್ರು. ಒಳ್ಳೆಯ ವಿಚಾರ, ಸದ್ಭಾವನೆಗಳನ್ನು ವ್ಯಕ್ತ ಮಾಡುವ ವ್ಯಕ್ತಿಗಳನ್ನು ಮೆಚ್ಚದೇ ಇದ್ದವರಾರು? ನಾವಾಡುವಂಥ ವಾಣಿ ನಮ್ಮ ವ್ಯಕ್ತಿತ್ವ ಪರಿಚಯ ಮಾಡಿಕೊಡುವ ಕಾರಣ ನಾಲಿಗೆ ಕುಲವನ್ನು ಹೇಳುತ್ತು ಎಂಬ ಗಾದೆ ಪ್ರಚಲಿತದಲ್ಲಿದೆ.
ನೋಡಲಿಕ್ಕೆ ಕುರೂಪ ಇರುವಂಥ ವ್ಯಕ್ತಿ ತನ್ನ ವಾಕ್ಚಾತುರ್ಯ ಅಥವಾ ರಾಗಾಲಾಪನೆಯಿಂದ ಖಂಡಿತವಾಗಿಯೂ ಕೂಡ ಶ್ರೋತೃಗಳನ್ನು ಮಂತ್ರಮುಗ್ಧಗೊಳಿಸಬಲ್ಲ. ಆದರೆ ಸುಂದರ ರೂಪದ ವ್ಯಕ್ತಿಯ ಬಾಯಲ್ಲಿ ಅವಹೇಳನ, ಅವಾಚ್ಯ ಶಬ್ದಗಳು ಕೇಳಿ ಬಂದರೆ ಅದನ್ನು ಸಹಿಸುವರಾರು? ಮೂರಂಗುಲದ ನಾಲಿಗೆ ಆರಡಿ ದೇಹಕ್ಕೆ ಸಂಚಕಾರ ತಂದೀತು. ಹಾಗಾಗಿ ಬದುಕು ಸುಂದರವಾಗಿರಲು ನಮ್ಮ ವಾಣಿ ಶುದ್ಧವಿರಬೇಕು, ನಮ್ಮ ಮನಸ್ಸು ಶುದ್ಧವಿರಬೇಕು, ನಾಲಿಗೆ ದೇವರ ಜಪ ಮಾಡುತ್ತಿರಬೇಕು, ನಾಲಿಗೆ ಹಿಡಿತದಲ್ಲಿರಬೇಕು ಅಲ್ಲವೇ? ದೇವ ಕೊಟ್ಟ ಬಾಡಿಗೆ ಮನೆಯಿದು ದೇಹ, ದೇವ ಕೊಟ್ಟ ಬಾಡಿಗೆ ಮನೆಯಿದು ದೇಹ, ಜೀವ ಸವಿಸಬಹುದೇ ಬಾಹ್ಯ ಶೃಂಗಾರಕ್ಕೆ. ದೇವ ಕೊಟ್ಟ ಬಾಡಿಗೆ ಮನೆಯಿದು ದೇಹ, ಜೀವ ಸವಿಸಬಹುದೇ ಬಾಹ್ಯ ಶೃಂಗಾರಕ್ಕೆ. ಶೃಂಗರಿಸು ದಿವ್ಯಾತ್ಮ ಅದುವೇ ಸ್ವಂತ ಮನೆ, ಸಿಂಗರಿಸು ದಿವ್ಯಾತ್ಮ ಅದುವೇ ಸ್ವಂತ ಮನೆ, ಅಂಗ ಮೋಹವು ಸಲ್ಲ ಶ್ರೀ ವೆಂಕಟ, ಅಂಗ ಮೋಹವು ಸಲ್ಲ ಶ್ರೀ ವೆಂಕಟ. ನಮಸ್ಕಾರ.